ಕಾಳನಹಳ್ಳಿ ನಾಗರಾಜನವರೇ, ನಿಮಗೂ ನಮ್ಮ ಹಳ್ಳಿಗೆ ಬಂದಿದ್ದಕ್ಕೆ ಸ್ವಾಗತ ಕೊಡ್ತಾ, ವೇದಿಕೆ ಮೇಲೆ ಇರೋರು ಎಲ್ರಿಗೂ ವಂದಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಯುವಕ ಮಿತ್ರರು ಒಂದು ಮನವಿ ಹೇಳಿದ್ರು ನನಗೆ, ಶಾಸಕರು ತಿಳಿಸ್ಬೇಕು ಅಂತ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಆರ್ ಟಿ ಒ ಆಫೀಸಿಂದ ಲೈಸೆನ್ಸ್ ಟ್ರ್ಯಾಕ್ಟರ್ಗೆ, ಟೂ ವೀಲರ್ಸ್ಗೆ ಲೈಸೆನ್ಸ್ ಒಂದು ಕ್ಯಾಂಪ್ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ತಾವು ದಯಮಾಡಿ ಆರ್ ಟಿ ಒಗೆ ತಿಳಿಸಿ ಒತ್ತಾಯದ ಮೇರೆಗೆ ಹೋಬಳಿ ಆದರೂ ಸರಿ, ತಾಲೂಕು ಮಟ್ಟ ಆದರೂ ಸರಿ, ಒಂದು ಕ್ಯಾಂಪ್ ಮಾಡಿ ಒಂದು ಲೈಸೆನ್ಸ್ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಪ್ರತಿ ದಿವಸ ಒಂದು, ಇಬ್ಬರು, ಮೂರು ಜನಕ್ಕೆ ಪೊಲೀಸ್ನವರು ಫೈನಾಲ್ಟಿ ಹಾಕಿ ನಾವು ಗಾಡಿಗಳು ಬಿಡಿಸ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಅದೇ ರೀತಿಯಾಗಿ ನಿಮಗೆ ತಾಲೂಕಿನ ಜನ ಅಧಿಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲಿನ ನ್ಯಾಷನಲೈಸ್ ಬ್ಯಾಂಕ್ಸ್ ತುಂಬಾ ರೈತರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಬರಗಾಲ ಘೋಷಣೆ ಆಗಿದೆ, ಆದರೂ ಕೂಡ ನೋಟಿಸ್ಗಳು ಕೊಟ್ಟು ತುಂಬಾ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅದನ್ನು ಇದು ಮಾಡಬೇಕಾಗುತ್ತೆ. ಯಾಕಂದ್ರೆ ಮುಳಬಾಗಿಲು ತಾಲೂಕಿನಲ್ಲಿ ನ್ಯಾಷನಲೈಸ್ ಬ್ಯಾಂಕ್ಗಳು ಇದ್ರೂ ಸಹ ಒಂದೊಂದು ಬ್ಯಾಂಕಿಗೆ ಐವತ್ತರಿಂದ ಅರವತ್ತು ಕೋಟಿ ಲಾಭ ಬರ್ತದೆ ವರ್ಷಕ್ಕೆ. ಆದ್ರೂ ಕೂಡ ಅದರಲ್ಲಿ ಇಷ್ಟು ಪ- ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪಬ್ಲಿಕ್ ಸರ್ವಿಸ್ ಮಾಡ್ಬೇಕಂತಿದೆ. ಅದು ದಯವಿಟ್ಟು ಮಾಡ್ತಾ ಇಲ್ಲ. ಒಂದು ನ್ಯಾಷನಲೈಸ್ ಬ್ಯಾಂಕ್ ಮ್ಯಾನೇಜರ್ಸ್ ಎಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಅವರ ಸವಲತ್ತುಗಳು, ಯಾಕಂದ್ರೆ ವಾಟರ್ ಫಿಲ್ಟರ್ ಕೊಡ್ಬೋದು, ಪ್ರತಿಯೊಂದು ಸವಲತ್ತು ಕೊಡ್ಬೋದು. ಅದರಿಂದ ದಯವಿಟ್ಟು ಅದು ಮಾಡಿಸ್ಕೊಡ್ಬೇಕು. ದಯವಿಟ್ಟು ವಾಟರ್ ಫಿಲ್ಟರ್ ಇಂಪಾರ್ಟೆಂಟ್ ನಮಗೆ. Thank you.